ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಸಂವಿಧಾನ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸೋಣ,
ಈಡೇರಿಸೋಣ, ಈಡೇರಿಸೋಣ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸೋಣ,
ಈಡೇರಿಸೋಣ, ಈಡೇರಿಸೋಣ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸೋಣ,
ಈಡೇರಿಸೋಣ, ಈಡೇರಿಸೋಣ.
ಜೈ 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 ಭೀಮ್, ಸಂವಿಧಾನ ಉಳಿವಿಗಾಗಿ ಹೋರಾಡೋಣ,
ಜೈ ಭೀಮ್, ಜೈ ಭೀಮ್. ಹೋರಾಡೋಣ, ಹೋರಾಡೋಣ.
ಸಂವಿಧಾನ ಜಿಂದಾಬಾದ್, ಜೈ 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 ಭೀಮ್,
ಜಿಂದಾಬಾದ್, ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಶಂಕರ್ ಸಿದ್ದಾಪುರ್, ಹಂಪೇಶ್ ಅರಿಗೋಲು, ಕೆ ನಿಂಗಜ್ಜ, ಹಿರಿಯ ಪತ್ರಕರ್ತರು ಗಂಗಣ್ಣ ಸಿದ್ದಾಪುರ್, ದುರ್ಗೇಶ್ ಸಿದ್ದು ಹಾಗೂ ದಲಿತ ಪರ ಸಂಘಟನೆಕಾರರು ಹಾಗೂ ಹನುಮಂತಪ್ಪ ನಾಯಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಪುಷ್ಪ ನಮನ ಜೊತೆಗೆ ಸ್ಮರಣೆ ಸಲ್ಲಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಜೈ ಭೀಮ್ ನಗರದ ಯುವಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ವಿಭಾಗ ಸಂಚಾಲಕರಾಗಿರ್ತಕ್ಕಂಥ ಅಂಬೇಶ್ ಅಣ್ಣ ಆಗಿರ್ಬೋದು, ನಮ್ಮ ಪ್ರೊಫೆಸರ್ ಆಗಿರ್ತಕ್ಕಂಥ ಕರಿಗುಳು ಸಾಹೇಬ್ರಾಗಿರ್ಬೋದು, ನಮ್ಮ ನಿಂಗಜ್ಜ ಸಾಹೇಬ್ರಾಗಿರ್ಬೋದು, ಇನ್ನು ಅನೇಕ ನಮ್ಮ ಸೂರ್ಯಣ್ಣವರಾಗಿರ್ಬೋದು, ಇನ್ನು ಅನೇಕ ನಮ್ಮ ಯುವಕ ಮಿತ್ರರು ಇವತ್ತು ಗಂಗಾವತಿಯಲ್ಲಿ ಬಾಬಾ ಸಾಹೇಬರ ಒಂದು ರಥವನ್ನು ಮುನ್ನಡೆಸ್ಬೇಕಂತೇಳಿ ನಾವೆಲ್ಲ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದಲ್ಲಿ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರು ಕರ್ಕೊಂಡು ಬಾಬಾ ಸಾಹೇಬ್ ರಥವನ್ನು ನಮ್ಮ ಸಾಧ್ಯ ಆದಷ್ಟು ನಮ್ಮ ಜೀವನದುದ್ದಕ್ಕೂ ಬಾಬಾ ಸಾಹೇಬ್ ರಥವನ್ನು ಎಳ್ಕೊಂಡು ಹೋಗಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ಮುಟ್ಟಿಸ್ತೀವಿ. ಬಾಬಾ ಸಾಹೇಬರು ಕಂಡಂತ ಕನಸನ್ನು ನಾವು ಈಡೇರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಾಬಾ ಸಾಹೇಬರ ಒಂದು 69ನೇ ಪರಿನಿರ್ವಾಣ ಈ ಮೂಲಕ ನಾವು ಮತ್ತೊಮ್ಮೆ ಇವೆಲ್ಲ ನಮ್ಮ ಗಂಗಾವತಿ ನಾಗರಿಕರ ಸಮಕ್ಷ ಮತ್ತು ನಮ್ಮ DSS ಮತ್ತು ಇನ್ನು ದಲಿತ ಪರ ಪ್ರಗತಿಪರ ಚಿಂತಕರ ಪರವಾಗಿ ಬಾಬಾ ಸಾಹೇಬರ ಸ್ಮರಿಸುತ್ತಾ ನಾನು ಈ ನನ್ನ ಮಾತನ್ನು ಮುಗಿಸ್ತೇನೆ. ಅದೇ ರೀತಿಯಾಗಿ ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾಧಿಕಾರ ಮತ್ತು ದೇಶಾಧಿಕಾರ ಮಾಡ್ಬೇಕಂತೇಳಿ ಈ ಮೂಲಕ ನಾನು ನಮ್ಮೆಲ್ಲ ಯುವಕ ಮಿತ್ರರು ಮತ್ತು ನಮ್ಮ ಪ್ರಗತಿಪರ ಚಿಂತಕರೆಲ್ಲ ನಾನು ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್, ಜೈ ಭಾರತ್.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ದೇವರಾದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದೇವೆ. ಇಡೀ ವಿಶ್ವದಲ್ಲೇ ಒಬ್ಬ ವ್ಯಕ್ತಿನ ಫಾಲೋ ಮಾಡ್ತಾರೆ, ಅವರ ಮೂರ್ತಿ ಇಟ್ಟಿನ ಪೂಜೆ ಮಾಡ್ತಾರೆ, ಅವರು ಹೇಳಿದಂತ ಮಾತುಗಳನ್ನ ಫಾಲೋ ಮಾಡ್ತಾರೆ ಅಂದ್ರೆ ಅದು ಏಕೈಕ ಒಬ್ಬ ವ್ಯಕ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ರ. ಇಡೀ ವಿಶ್ವದಲ್ಲೇ ಅವ್ರ ಮೂರ್ತಿ ಇದೆ ಅಂದ್ರೆ ಬೇರೆ ಯಾವ ವ್ಯಕ್ತಿ ಮೂರ್ತಿ ಇಲ್ಲ. ಆ ವ್ಯಕ್ತಿನ ಫಾಲೋ ಮಾಡ್ತಿದಾರೆ ಅಂದ್ರೆ ಅನ್ಯ ದೇಶಗಳಲ್ಲಿ ಕೂಡ, ಹೊರದೇಶಗಳಲ್ಲಿ ಒಬ್ಬ ವ್ಯಕ್ತಿನ ಫಾಲೋ ಮಾಡ್ತಾರೆ ಅಂದ್ರೆ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ರ. ಯಾಕಂದ್ರೆ ದೇವರು ಕೇಳಿದ್ರು ಕೂಡ ಹೊರ ಕೊಡಲ್ಲ. ಅಂಥದ್ರಲ್ಲಿ ಈ ನಮ್ಮ ದೇವರು ನಾವು ಕೇಳದೇನೆ ನಮಗೆ ವರ ಕೊಟ್ಟಂತ ದೇವ್ರು ಅಂತ ಹೇಳ್ತೀವಿ. ಯಾಕಂದ್ರೆ ಅವ್ರನ್ನ ಈಗಲೂ ನಾವು ಕೂಡ ದೇವ್ರಂತಾನೆ ಪೂಜೆ ಮಾಡ್ತೀವಿ. ಯಾಕಂದ್ರೆ ನಾವು ದೇವ್ರ ಹತ್ರ ಕಾಯಿ ಹೊಡಿತೀವಿ, ಪೂಜೆ ಮಾಡ್ತೀವಿ, ಏನೇನೋ ಹರಕೆ ಹೊಳ್ತೀವಿ. ಬಟ್ ಆ ದೇವರು ನಮ್ಮನ್ನ ಕೇಳದೇನೆ ನಾನ್ ಪಟ್ಟಂತ ಕಷ್ಟ ನಮ್ಮ ಜನಗಳು ಪಡಬಾರ್ದು ಅಂತೇಳಿ, ಆ ವ್ಯಕ್ತಿ ತಾನು ಪಟ್ಟಂತ ಕಷ್ಟ ಪಡಬಾರ್ದು ಅಂತೇಳಿ ನಮ್ಗೆ ಏನೆಲ್ಲ ಮಾಡೋಗಿದ್ದಾರೆ ಅದನ್ನೆಲ್ಲ ನಾವು ಈಗಲೂ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ. ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಈ ಪರಿಣಿರ್ವಾಣ ದಿನ ಆಚರಿಸ್ತಾ ಇದೀವಿ. ಈ ಎರಡು ಮಾತು ಹೇಳ್ತಾ ನಾನು.
ಪುಣ್ಯ ಸ್ವರ್ಣಿಮ ಇದು ಇವತ್ತು ವಿಶ್ವದಲ್ಲಿ ಕೂಡ ಇವತ್ತು ದುಃಖದ ಸಂಗತಿ. ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಬಹಳಷ್ಟು ಕಷ್ಟಪಟ್ಟು ಸಂವಿಧಾನ ಇವತ್ತು ಕೊಟ್ಟಕ್ಕೆ ಮಾತ್ರ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡಕ್ಕೆ ನನಗೆ ಅವಕಾಶ ಐತಿ. ಮತ್ತು ಅಂತ ಮಹಾತ್ಮರು ಇವತ್ತು ಸಂವಿಧಾನ ಬರಿಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅದೇ ಇವತ್ತು ದಲಿತ ಮುಖಂಡ ಇವತ್ತು ಸಂವಿಧಾನ ಬರ್ದಾನಂದ್ರೆ, ಮತ್ತು ಅದೇ ದಲಿತ ಬಿಟ್ಟು ಬೇರೆ ಸಮುದಾಯದವ್ರು ಏನನ್ನ ಇವತ್ತು ಸಂವಿಧಾನ ಏನೋ ಬರ್ದಿದ್ರ ಇವತ್ತು ಒಂದು ದೇವಸ್ಥಾನನ ಕಟ್ಟಿ ಪೂಜೆ ಮಾಡ್ತಿದ್ರು ಅಂತ ಇವತ್ತು ಮಹಾತ್ಮರು ಬಾಬಾ ಸಾಹೇಬರು ಎಲ್ಲರಿಗೂ ಕೆಲವು ಅಂಬೇಡ್ಕರ್ ಅಂದ್ರೆ ಆಗ್ಲಾರ್ದಂತ ಜನಗಳು ಕೂಡ ಅದಾರ. ಇವತ್ತು ಸಂವಿಧಾನ ಎಲ್ಲ ಯಾವ ದೇವರಿಗೆ ಕೂಡ ಮಿಗಿಲ ಸರಿಸೆಟ್ ಆಗಲ್ಲ, ಆದ್ರೆ ಅಂಬೇಡ್ಕರ್ಗೆ ಸರಿಸೆಟ್ ಆಗಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಅವ್ರು ನಮ್ಮನ್ನ ಕಳ್ಕೊಂಡು ಇವತ್ತು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಇವತ್ತು ಈ ದಿನಗಳು ಬಹಳ ದುಃಖದ ಸಂಗತಿ. ಇವತ್ತು ಅಂಬೇಡ್ಕರ್ಗೆ ನಮ್ಮ ಜೈವಾಗಲ್ಲ ಅಂತೇಳಿ ಈ ಎರಡು ಮಾತು ಮುಗಿಸಿದೀನಿ. ಜೈ ಅಂಬೇಡ್ಕರ, ಜೈ ಜೈ ಜಗಜೀವನ್ ರಾಮ್.
ಆತ್ಮೀಯ ಸಹೋದರರೇ, ಇವತ್ತು ನಾವೆಲ್ಲರೂ ಸಂವಿಧಾನ ಶಿಲ್ಪಿ Bharat Ratna doctor BR Ambedkar ಅವರ ಪರಿನಿರ್ವಾಣ ಹೊಂದಿರತಕ್ಕಂಥ ದಿನದಕ್ಕಾಗಿ ಎಲ್ಲರೂ ಕೂಡಿದ್ದೀವಿ, ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ವಿಷಯ ಇಷ್ಟೇ, ಕಳೆದ 10 ವರ್ಷಗಳ ಈಚೆಗೆ ಇದು ಅಂಬೇಡ್ಕರ್ ಯುಗ. ಈಗ ಅಂಬೇಡ್ಕರ್ ಅಂದ್ರೇನೆ ಜ್ಞಾನ, ಅಂಬೇಡ್ಕರ್ ಅಂದ್ರೇನೆ ಸೂರ್ಯ, ಅಂಬೇಡ್ಕರ್ ಅಂದ್ರೇನೆ ಬೆಳಕು. ಯಾಕಪ್ಪ ಅಂದ್ರೆ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ SC ST backward ಈ ದೇಶದ ಮೂಲ ನಿವಾಸಿಗಳು, ಅವರೆಲ್ಲರನ್ನ ಕೆಲವರು ಮೇಲ್ವರ್ಗದವರು ಶೋಷಣೆಗೆ ಒಳಪಟ್ಟು ಕಗ್ಗತ್ತಲ್ಲಿ ಇಟ್ಟಿದ್ರು ಅವ್ರನ್ನೆಲ್ಲ. ಅವರೆಲ್ಲರನ್ನೂ ಹೊರಗೆ ತಂದಿರತಕ್ಕಂಥ ಕೀರ್ತಿ, ನಮ್ಮೆಲ್ಲರನ್ನೂ ಹೊರಗೆ ತಂದಿರತಕ್ಕಂಥ ಕೀರ್ತಿ ಬಾಬಾ ಸಾಹೇಬ್ ಸಲ್ತತಿ. ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಎಷ್ಟು ಮುಖ್ಯವಾಗಿತ್ತೋ, ಸ್ವಾತಂತ್ರ್ಯಗೊಂಡ ನಂತರ ನನ್ನ ಜನಾಂಗದ ಸ್ಥಿತಿ ಏನಾಗುತ್ತೆ ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಮಹಾನ್ ಶಕ್ತಿ ಅದು. ಆ ನಿಟ್ಟಿನಲ್ಲಿ ಅವಮಾನಗಳನ್ನ, ಅಪಮಾನಗಳನ್ನ, ಶೋಷಣೆಯನ್ನ ಗೆದ್ದು, ಉಪವಾಸ ಇದ್ದು, ಕಗ್ಗತ್ತಲಲ್ಲಿದ್ದು, ಎಲ್ಲ ವಿದ್ಯಾಭ್ಯಾಸ ಕಲಿತುಕೊಂಡು ಇಡೀ ದೇಶಕ್ಕೆ ಒಳಿತಾಗಬೇಕು, ನನ್ನ ಜನಾಂಗಕ್ಕೆ ಒಳಿತಾಗಬೇಕು ಅಂತ ಹೇಳಿ ಅವರು ಶ್ರಮಪಟ್ಟು ಓದ್ತಾರೆ. ಓದಿ ವಿಶ್ವದ ಜ್ಞಾನಿ ಆಗ್ತಾರೆ. ನಂತರದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಕಾನೂನುಗಳು ಹೇಗಿರ್ಬೇಕು, ಜನರು ಹೇಗೆ ಬದುಕಬೇಕು, ಯಾವ ರೀತಿ ಸರ್ಕಾರ ಬರಬೇಕು ಅಂತಕ್ಕಂಥ ವಿಷಯದಲ್ಲಿ ಸಂವಿಧಾನ ರಚನೆ ಮಾಡ್ತಾರೆ. ಸಂವಿಧಾನ ಕರಡು ಸಮಿತಿ ಅಂತ ಇರುತ್ತೆ, ಅಲ್ಲಿ 7-8 ಜನ ಇರ್ತಾರೆ, ಅವರೆಲ್ಲ ನಾಮಕಾವಸ್ಥೆಗೆ ಇರ್ತಾರೆ. ನಿಮ್ಗೆ ಗೊತ್ತಿರ್ಬೇಕಿದೆಲ್ಲ. ಅಂಬೇಡ್ಕರ್ ಒಬ್ರೇ ಹಗಲೂ ರಾತ್ರಿ ಕೂತ್ಕೊಂಡು ಬರೀತಾರೆ, ಹಗಲೂ ರಾತ್ರಿ ತಮ್ಮ ಯೌವನವನ್ನ ತ್ಯಾಗ ಮಾಡ್ತಾರೆ, ತಮ್ಮ ಆಯುಷ್ಯನ್ನ ತ್ಯಾಗ ಮಾಡ್ತಾರೆ. ಹೀಗೆ ಅನೇಕ ತ್ಯಾಗಗಳು ಮಾಡೋದಕ್ಕಾಗಿನೇ ನಾವೆಲ್ಲರೂ ಇವತ್ತು ಬೆಳಕೊಂಡಿದ್ದೀವಿ. ಇಲ್ಲದೆ ಹೋಗಿದ್ರೆ ನಾವು ನೀವು ಎಲ್ಲೋ ಇರ್ಬೇಕಾಗಿತ್ತು. ಅಂತ ಒಂದು ಮಹಾಜ್ಞಾನಿಯ ಪುಣ್ಯಸ್ಮರಣೆ ಇವತ್ತು ಆಗ್ತಾ ಇದೆ. ಜೊತೆಗೆ ನಾವೆಲ್ಲ ತಿಳ್ಕೋಬೇಕು, ಅವರ ಒಂದು ಆದೇಶ ಅಥವಾ ಸಲಹೆಗಳೇನಪ್ಪಾ ಅಂದ್ರೆ, ನನ್ನ ಜನ ಓದ್ಬೇಕು, ನನ್ನ ಜನ ಮುಖ್ಯವಾಹಿನಿ ಬರಬೇಕು, ನನ್ನ ಜನ ಬರೀ ರಾಜಕೀಯ ಶಕ್ತಿ ತಗೊಂಡ್ರೆ ಸಾಲದು, ಸಾಮಾಜಿಕ ಆರ್ಥಿಕ ಶಕ್ತಿ ಹೊರತಾಗಿ ರಾಜಕೀಯ ಶಕ್ತಿ ಸಾಲದು ಅಂತ ಹೇಳಿದ್ರು. ಆದ್ರಿಂದ ನೀವೆಲ್ಲರೂ ಇದ್ದೀರಿ, ನೀವೆಲ್ಲ ಓದ್ಬೇಕು, ಸಾಮಾಜಿಕ ಸ್ಥಾನಮಾನ ಪಡಿಬೇಕು, ಆರ್ಥಿಕವಾಗಿ ಮುಂದೆ ಬರಬೇಕು, ನಂತರದಲ್ಲಿ ರಾಜಕೀಯ ಶಕ್ತಿ ಹಿಡಿದು ಈ ದೇಶದ ಕಾನೂನು ಮಾಡಬೇಕು ನಮ್ಮ ಜನರಿಗಾಗಿ ಅಂತ ಒಂದು ಸಂದೇಶವನ್ನು ಅವ್ರು ಕೊಟ್ಟೋಗಿದ್ರು. ಆದ್ರೆ ಇಲ್ಲೋ ದುರದೃಷ್ಟವಶಾತ್ ಅವರ ಸಂದೇಶಗಳನ್ನ ಮರ್ತಿದೀವಿ ನಾವು. ಅವ್ರ ಫೋಟೋ ಪೂಜೆ ಮಾಡ್ತೀವಿ, ಅವ್ರ ಬುಕ್ಕ ಹೇಳ್ತೀವಿ, ಅವ್ರ ಹೆಸರು ಹೇಳ್ತೀವಿ, ಅವ್ರು ಹೇಳ್ದಂಗೆ ನಡೀತಾ ಇಲ್ಲ ನಾವು. ಕಳವಳಕಾರಿ ಸಂಗತಿ ಇದು. ಆದ್ರಿಂದ ಮುಂದಿನ ನಮ್ಮ ಪೀಳಿಗೆ ಮತ್ತು ನಾವು ಅಂಬೇಡ್ಕರ್ ಅವರ ಸಂದೇಶವನ್ನ ಅನುಷ್ಠಾನ ಮಾಡ್ಬೇಕು. ಅಂಬೇಡ್ಕರ್ ಬರೀ ಎಸ್ಸಿಗಷ್ಟೇ ಮೀಸಲಲ್ಲ, ಅಂಬೇಡ್ಕರ್ ಈ ದೇಶದ 140 ಕೋಟಿ ಜನರಿಗೆ ಅವರು ಆದರ್ಶ ಆಗಿದ್ದಾರೆ, ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬರೀ SC STಗೆ ಅಷ್ಟೇ ಮೀಸಲಾತಿ ಕೊಟ್ಟಿಲ್ಲ, OBC ಕೊಟ್ಟಿದ್ದಾರೆ, ಹಿಂದುಳಿದವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿ ಅವರು ಸರ್ಕಾರದಲ್ಲಿ ಬ್ರಾಹ್ಮಣರು ಶೆಟ್ರು ಕೂಡ ಮೀಸಲಾತಿ. ಅದು ಯಾರ ಹಿನ್ನೆಲೆ ನಿಮ್ಗೆ ಗೊತ್ತಿರ್ಬೇಕು. 10% EWS ಮೀಸಲಾತಿ ಯಾರು ಕೊಟ್ರು? ಅಂಬೇಡ್ಕರ್ ಕೊಟ್ಟ. ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಅಡಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಕಾನೂನು ಪಾಸ್ ಆಗಿ ರಾಷ್ಟ್ರಪತಿ ಅಂಕಿತ ಆಗಿದ್ರು. ಆದ್ರಿಂದ ಈ ದೇಶ ಏನು ಜನರು ಮೇಲ್ವರ್ಗದವ್ರು ಹೇಳ್ತಾರೆ, ಬರೀ SCಗೆ ಅಷ್ಟೇ ಮೀಸಲು, STಗೆ ಅಷ್ಟೇ ಮೀಸಲು ಅಂತ ಹೇಳ್ತಾರೆ. ಅದು ಸುಳ್ಳು, ಅದು ಸುಳ್ಳು. ಆದ್ರಿಂದ ನಾವು ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅಂಬೇಡ್ಕರ್ ಅವರ ಕುಲಸ್ಥರು, ಅಂಬೇಡ್ಕರ್ ವಂಶಸ್ಥರು ನಾವೆಲ್ಲ. ಅವರ ಫಾಲೋ ಮಾಡಬೇಕು, ಅವರ ಮಾತನ್ನ ಕೇಳಬೇಕು, ಅವರ ಓದು ಓದ್ಬೇಕು. ಅವ್ರೆಷ್ಟು ಶ್ರಮಪಟ್ಟು ಓದಿದ್ರಲ್ಲ, ಅವಮಾನ ತಡ್ಕೊಂಡ್ರಲ್ಲ, ಅವೆಲ್ಲವನ್ನೂ ತಡ್ಕೊಂಡು ನಾವೀಗ ಕೂಡ ಓದಿ ಅವರ ಒಂದು ಅಂಶ ಜಾರಿ ತಂದ್ರೆ ಸಾಕು, ಅವ್ರನ್ನ ಫಾಲೋ ಮಾಡ್ದಂಗೆ ಅವ್ರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇವತ್ತು ನಮ್ಮ ಶಂಕರ್ ಆಗಿರ್ಬೋದು, ಸುರೇಶ್ ಆಗಿರ್ಬೋದು, ನಮ್ಮ ಗಂಗಣ್ಣ ಆಗಿರ್ಬೋದು, ಎಲ್ಲರೂ ಕೂಡಿ ಈ ಒಂದು ಮಾತು ಕಾರ್ಯವನ್ನ ಮಾಡಿದ್ದಾರೆ. ಅವರ ಸ್ಮರಣೆಯನ್ನ ಎಲ್ಲ ಯುವಕರನ್ನ ಸೇರಿಸಿ ಮಾಡಿದ್ದಾರೆ. ನಮ್ಮ ಯುವಕರು ಅಂಬೇಡ್ಕರ್ ಮಾರ್ಗದಲ್ಲಿ ನಡಿಬೇಕು, ಅಂಬೇಡ್ಕರ್ ಏನ್ ಹೇಳ್ತಾ ಅದು ಕೇಳಬೇಕು, ಓದಬೇಕು, ಉನ್ನತ ಹುದ್ದೆಗೆ ಹೋಗ್ಬೇಕಂತ ಹೇಳ್ತಾ ನನ್ನ ಎರಡು ಅಭಿಪ್ರಾಯ ಮುಗಿಸ್ತೀನಿ. ಜೈ ಭೀಮ್.
ಈ ದೇಶದ ರಾಜ್ಯಾಂಗವನ್ನು ರಚನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು ಇವತ್ತಿನ ದಿವಸ ಅವರ ಪರಿವೀಣ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಅವರ ಒಂದು ಸ್ಮರಣೆ ಮಾಡ್ತಕ್ಕಂಥ ದಿನ ಆಗಿದೆ. ಈ ನಿಟ್ಟಿನಲ್ಲಿ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಸಂವಿಧಾನ ಕೊಡುವುದರ ಜೊತೆಗೆ ಈಗಾಗಲೇ ಶೋಷಿತ ವರ್ಗಗಳಿಗೆ ಏನು ಶತಶತಮಾನಗಳಿಂದ ನಾವು ಒಳಗಾಗಿ ಏನು ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರು ನಾವು ಮೇಲ್ ಬರಬೇಕಾದ್ರೆ ಈ ಜನಾಂಗಕ್ಕೆ ಏನ್ ಕೊಡಬೇಕಾಗಿದೆ ಅಂತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕರು. ಈ ನಿಟ್ಟಿನಲ್ಲಿ ಅವರು ಶಿಕ್ಷಣಕ್ಕೆ ಮತ್ತು ಹೆಚ್ಚಿನ ಒತ್ತನ್ನು ಕೊಡುವುದರ ಮುಖಾಂತರ ಇವತ್ತು ಸಂವಿಧಾನವನ್ನು ರಚನೆ ಮಾಡಿ ಎಲ್ಲ ವರ್ಗಗಳನ್ನ ಮೇಲೆತ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ದೇಶ ಸಂವಿಧಾನದ ಶಕ್ತಿ ಏನಂತ ಇನ್ನು ಈ ಒಂದು 10 ವರ್ಷಗಳಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿ ಇವತ್ತು ದೇಶದ ಮೇಲೆ ಪರಿಣಾಮ ಬೀರ್ತಿದೆ. ಈ ನಿಟ್ಟಿನಲ್ಲಿ ಕೇವಲ ನಮ್ಮ ಅಂಬೇಡ್ಕರ್ ಯಾವ ರೀತಿಯಾಗಿ ಕೈ ಎತ್ತಿದ್ದಾರೆ ಅದೇ ರೀತಿಯಾಗಿ ಸಹಿತ ನಾವು ಶಿಕ್ಷಣಕ್ಕಾಗಿ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಬೇಕು ವಿನ ಬೇರೆದಕ್ಕೆ ಹಿಂಗ್ ಕೈ ಚಾಚ್ತಕ್ಕಂಥ ಕೆಲಸ ನಾವು ಯಾರೂ ಮಾಡಬಾರದು, ಅದು ಆಗಬಾರದು. ನಾವೇನಿದ್ರು ಅಂಬೇಡ್ಕರ್ ಸಿದ್ಧಾಂತದಲ್ಲಿದ್ದಂಥವರು, ನಮ್ಮ ಕಣ್ಣ ಇರ್ತಕ್ಕಂಥ ನಮ್ಮ ಎದುರಿಗೆ ಕಂಡಿರ್ತಕ್ಕಂಥ ಶೋಷಣೆಗಳನ್ನ ಖಂಡನೆ ಮಾಡಬೇಕು. ನಾವು ವಿದ್ಯಾವಂತರಾಗಬೇಕು, ನಮ್ಮ ಹಕ್ಕುಗಳ ಹೋರಾಟ ಮಾಡಬೇಕು. ಈ ದೇಶದಲ್ಲಿ ನಾವು ಸಹಿತ ಎಲ್ಲರ ಸರಿ ಸಮಾನವಾಗಿ ತಲೆ ಎತ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಯುವಕರು ಏನಪ್ಪಾ ಅಂದ್ರೆ ಇಲ್ಲಿ ಸೇರಿರ್ತಕ್ಕಂಥವ್ರು ಯೋಚನೆ ಮಾಡಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ವಿನಃ ಬೇರೆ ಅದ್ರ ಜೊತೆಗೆಲ್ಲ ನಾವು ಈ ಹಂತ ಹಂತವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲದಕ್ಕೂ ಬರಬೇಕಾದ್ರೆ ವಿದ್ಯಾಭ್ಯಾಸ ಒಂದೇ ಮುಖ್ಯ ಗುರಿ. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ವಿದ್ಯಾಭ್ಯಾಸದ ಕಡೆಗೆ ನಾವೆಲ್ಲರೂ ಹೋರಾಟ ಮಾಡೋಣ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಡೆಯೋಣ ಅಂತಕ್ಕಂಥ ಮಾತನ್ನ ಹೇಳಿ ಜೈ ಅಂಬೇಡ್ಕರ್.
ಬಂಧುಗಳೇ, ಇವತ್ತೇನೋ ನಾವು ಇಲ್ಲಿ ಸೇರಿದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಭಾಗವಾಗಿ ಇವತ್ತೇ ನಾವು ಮೇಣದ ಬತ್ತಿ ಹಚ್ಚೋದ್ರ ಮೂಲಕ ಇವತ್ತೇನೋ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶ ಅಂದಲ್ಲ, ಈ ಪ್ರಪಂಚಕ್ಕೆ ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತೇನೋ ಸಂವಿಧಾನ ಬರೆದಿದ್ದಲ್ಲ ಅಂತಂದ್ರೆ ಸಂವಿಧಾನ ಬರೆಯುವುದರಲ್ಲಿ ಅವರು ಅತಿ ಹೆಚ್ಚು ಪಾತ್ರ ಬಹಳ ಶ್ರಮ ವಹಿಸಿದ್ದಾರೆ. ಬಾಬಾ ಸಾಹೇಬರು ಇವತ್ತು ನಾವು ಇವತ್ತು ಭಾರತದಲ್ಲಿ ಇದ್ದಿಲ್ಲ ಅಂದ್ರೆ ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಇರ್ತೀವಿ ಅನ್ನುವಂಥದ್ದು ಒಂದು ಅವಲೋಕನ ಮಾಡಬೇಕಾಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಬಹಳ ನೋವನ್ನು ಅನುಭವಿಸಿದ್ರು, ಏನು ಜಾತಿಯಿಂದ ಏನ್ ನಿಂದನೆ ಮಾಡಿದ್ರು ಇದು ಮೇಲ್ಜಾತಿಯವರು, ಅದನ್ನೆಲ್ಲ ಸಹಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಹೋರಾಟವನ್ನು ಮಾಡಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬರ ವಿಷಯಗಳನ್ನು ಇವತ್ತು ನಾವು, ವಿಚಾರಗಳನ್ನು ಇವತ್ತು ನಾವು ಸಮಾಜದಲ್ಲಿ ತಗೊಂಡೋಗ್ಬೇಕಾಗಿದೆ. ಇವತ್ತೇನು ಅಂಬೇಡ್ಕರ್ ಮಹಿಳೆಯರು ಏನು ಸಮಾಜದಲ್ಲಿ ಸಮಾನತೆಯನ್ನು ಸಾಧಿಸಿದ್ರೆ ಅದ್ರ ಮೇಲೆ ಸಮಾಜವನ್ನು ಅಳೆಯಲಾಗುತ್ತದೆ ಅನ್ನುವಂತ ಹೇಳಿದ್ದಾರೆ. ಇವತ್ತು ಮಹಿಳೆಯರಿಗಾಗಿ, ಕಾರ್ಮಿಕರ ಪರವಾಗಿ, ಇವತ್ತು ದೇಶದ ದಲಿತರ ಪರವಾಗಿ ದೇಶಕ್ಕಾಗಿ ದುಡಿದಿದ್ದಾರೆ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆಶಯಗಳನ್ನು ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾಗಿದೆ. ಹಾಗಾಗಿ ಇವತ್ತೇನ್ ಸೇರಿದೀವಿ, ಇನ್ನು ಸುಮಾರು ಜನಗಳೆಲ್ಲ ಮಾತಾಡುತ್ತಾರೆ. ಹಾಗಾಗಿ ಇಷ್ಟು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗ ನಮ್ಮ ಸ್ನೇಹಿತರಾದಂತ ಮರಿಸ್ವಾಮಿ ಅವರು ಏನು ಅಂಬೇಡ್ಕರ್ ಅವ್ರ ಕುರಿತು ಸ್ವತಃ ಹಾಡನ್ನು ಬರೆದಿದ್ದಾರೆ. ಬಹಳ ಅದ್ಭುತವಾಗಿ ಅವ್ರನ್ನ ಇವತ್ತು ಹಾಡನ್ನ ಹಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.